ಹಾಯ್, ಹಲೋ, ನಮಸ್ತೆ, welcome back to my channel. So ಮದುವೆ ಎಲ್ಲ ಆಯ್ತು. ನೆಕ್ಸ್ಟ್ ಡೇ ನಮಗೊಂದು ಕೆಲಸ ಇತ್ತು. ಸೊ ನಾವು ತುಂಬ ದಿನದಿಂದ ಕಾಯ್ತಾ ಇದ್ದೆ ನಾನು ಅಲ್ಲಿಗೆ ಹೋಗಬೇಕು, ಆ ಜಾಗಕ್ಕೆ ಹೋಗಬೇಕು ಅಂತ. ಸೊ ಅಲ್ಲಿಗೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ.
ಬಂದು ಹಾಡು ರೆಡಿ ಆಗಿರಿ.
ನಾವೆಲ್ಲ ತಿಂಡಿ ಮಾಡ್ಕೊಂಡ್ವಿ.
ಎಲ್ಬೆ ನೀನು ಹಾಡು ಹೇಳುವಂತಿ, ರೆಕಾರ್ಡ್ ಮಾಡ್ಕೊಂತೀನಿ.
ಅಜ್ಜ ಅಮ್ಮಂಗೆ ಅಕ್ಕವಂಗೆ ಬಾಯ್ ಹೇಳಿ ನಮ್ಮ ಪಯಣ ಹೊರಟು ನೋಡಿ ಎಲ್ಲಿಗೆ ಅಂತ.
ಹಾ, ಎಲ್ಲ ಸೋಪಾನೆ ಪದ ಹಾಡ್ಕೊಂತೀನಿ ನಮ್ಮ ಕಡೆ. Hi, hello, welcome back to my channel. ನೋಡಮ್ಮ, ಇಲ್ಲಿ ನಾವಿವತ್ತು ಒಂದು ಒಳ್ಳೆ ಜಾಗಕ್ಕೆ ಹೋಗ್ತಿದೀವಿ. ನಮ್ಮ ಕನಸು ಅದು. ಆಕ್ಚುಲಿ ಅದೇನು ಅಂತ ಸರ್ಪ್ರೈಸ್ ನಿಮಗೆ.
ಅದೇನು ಅಂತ ಅಲ್ಲಿ ತೋರಿಸ್ತೀವಿ.
ಸೊ ಬನ್ನಿ ಹೋಗೋಣ. ಬನ್ರಿ ಮಾಮಾರ. ಎಲ್ಲೋದ್ರ ನಮ್ಮ ಮಾಮಾರ? ಅಡ್ಕಿ ಹಾಕೊಳಕಂತಾರ್ರಿ. ಅಡ್ಕಿ ಅಡ್ಕಿ ಅಡ್ಕಿ.
ಏನೋ ಒಂಥರ ಖುಷಿ, ಏನೋ ಒಂಥರ ದುಃಖ ಅಂತಲೇ ಹೇಳ್ಬೋದು. ಸೊ ಸರಿ, ಈ ಶೆಕೆನಲ್ಲಿ ರೆಡಿಯಾಗಿ ತಿಂಡಿ ಮಾಡಿ ಎಲ್ಲರೂ ಹೊರಟ್ವಿ. ಸೊ ನಾಗಣ್ಣಂಗೆ ಡ್ರೈವಿಂಗ್ ಕೊಟ್ಟಿದ್ರು ಮಾಮ, ಅವನು ಕಲಿಬೇಕು, ಕಲಿಸ್ಬೇಕು, ಅವನು ನೀಟಾಗಿ ಕಲೀಲಿ ಡ್ರೈವಿಂಗ್ ಅಂತ ಹೇಳ್ಬಿಟ್ಟು. ಸೊ ನಮ್ಮಮ್ಮ ಅಂತೂ ಬೈತಾನೆ ಇದ್ದರು, ಹಾಗೆಲ್ಲ ಕೊಡಬಾರ್ದು ಟೌನಲ್ಲಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಕೊನೆಗೂ ನಮ್ಮ ಲಾಯರ್ ಮಾಮನ ಮನೆ ತಲುಪಿದ್ವಿ. ನಮ್ಮ ದೊಡ್ಡ ಮಾಮ ಇವರು, ನಮ್ಮ ಮಮ್ಮಿಯವರ ಅಣ್ಣ. ಸೊ ಶ್ರೀಕಾಂತ್ ಪೂಜಾರ್ ಅಂತ ಹೇಳ್ಬಿಟ್ಟು ಇವರು ಶಿಗ್ಗಾಂವಲ್ಲಿರೋದು. ನೋಡಿ, ಅವ್ರ ಮನೆಗೆ ಎಂಟ್ರಿ ಆಗ್ತೀವಿ ಸದ್ದಿಲ್ದಂಗೆ, ಅವ್ರ ಕೋಟು ಎಲ್ಲನೂ. ಆರಾಮದಿರ ಮಾಮ ಅಂತ ಕೇಳ್ಕೊಂಡು ಮನೆಯೊಳಗೆ ಎಂಟ್ರಿ ಆದ್ವಿ. ಅವರು ಟಿಫನ್ ಮಾಡ್ಕೊಂಡು ಕೂತಿದ್ರು. ಸೊ ಸ್ವಲ್ಪ ಮಾತುಕತೆ ಮಾತಾಡಿಕೊಂಡು ಕ್ಷೇಮ ಎಲ್ಲ ನೋಡಿಕೊಂಡು ಮಾತಾಡ್ಸ್ಕೊಂಡ್ವಿ.
ಅವನ ತೊಗೊಂಬ, ನಾನು ತಗೋ ಬಸವಣ್ಣ.
ಅತ್ತೆ ಇರಲಿಲ್ಲ, ಅತ್ತೆ ಎಲ್ಲ ಹೋಗಿದ್ರು.
ಅವನ ತಗೊಳ್ಳೋಣ.
ಸೊ ಸಮ್ಮರ್ ಆಗಿದ್ರಿಂದ ಮಾಮ ಏನೋ ಹಣ್ಣು ತರೋಕ್ಕೆ ಅಂತ ಹೋಗಿದ್ರು. ನಾವು ಐಸ್ ಕ್ರೀಮ್ ತಿನ್ಕೊಂಡು. ಈ ಹಾಸ್ಪಿಟಲ್ ತುಂಬ ಸ್ಪೆಷಲ್, ಏಕೆಂದರೆ ಇದು ನನ್ನ ಅಣ್ಣಯ್ಯ ಹುಟ್ಟಿದ್ದ ಹಾಸ್ಪಿಟಲ್ಲು, ಪ್ರಭು ನರ್ಸಿಂಗ್ ಹೋಮ್. ನಮ್ಮ ಅಣ್ಣ ಹುಟ್ಟಿದ್ದಿದೆ ಹಾಸ್ಪಿಟಲಲ್ಲಿ, ಅದಕ್ಕೆ ಸ್ವಲ್ಪ ಝೂಮ್ ಮಾಡ್ಕೊಂಡು ಕವರ್ ಮಾಡ್ಕೊತಿದ್ದೀನಿ.
ಕೊರೋನ್ದಾಗ ಮ್ಯಾಲ ಒಂದು ಏರ್ಸಿ ಬಾಡಿ ಕೊಟ್ಟವ.
ನೆಕ್ಸ್ಟು ನಾವು ಹೇಳಿದ ಜಾಗ
ಯಾವ್ದು? ಪಿಂಕ್ ಕಲರ್ದಾ?
ಹಾ, ಪಿಂಕ್ ಕಲರ್
ಸ್ಪೆಷಲ್, ತುಂಬಾ
ಕೆಳಗ ಮ್ಯಾಲ
ಹಾ.
ಸ್ಪೆಷಲ್.
ಒಂದೈತಾ,
ಹಾ ಹಾ.
ಎಲ್ಲರ ಜೀವನದಲ್ಲೂ ಒಂದು ಕನಸು ಅಂತ ಇರುತ್ತೆ.
ಮ್ಯಾಲ ಕಟ್ಟಿಸಿ ಕೊರೋನ್ದಾಗ.
ಸರಿ, ಇಲ್ಲೇ ಐತಿ.
ಸೊ
ಶಿವಣ್ಣನ ಮನೆ ಇಲ್ಲೇ ಐತಿ.
ಇದೆ.
ಆ ಕನಸಿನ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಸರಿ, ಇದೆ ಇದೆ ಇದೆ.
ಅಂದರೆ ಇದು
ನೋಡಿ
ನಮ್ಮ ಅಪ್ಪ ಅಮ್ಮ ತಗೊಂಡಿರೋಂಥ
ಹೇಳ್ತೀನಿ, ಅದೇ
ಹಾ, ಅಲ್ಲೇ ಕೂತ್ಕೋ. ಹಾ, ಅಲ್ಲೇ ಇರು.
ಸೈಟು, ಅಣ್ಣ ಅತ್ತಿಗೆ ಎಲ್ಲ ಸೇರಿಸಿ. ಸೊ ಕೊನೆಗೂ ನಾವು ಊರಲ್ಲಿ ನೆಲೆಗೊಳ್ತೀವಿ ಅಂತಲೇ ಹೇಳ್ಬೋದು.
ಈಗ ನಮ್ಗೆ ಎಲ್ಲಿಂದ ಎಲ್ಲಿ ತನಕ ಐತಿ?
ನಾವು ಎಷ್ಟೇ ಹಾಸನ, ಚನ್ನರಾಯಪಟ್ಟಣ ಎಲ್ಲ, ಬ್ಯಾಂಗ್ಳೂರೆಲ್ಲ ಸೈಟ್ಸು ಮನೆ ಹುಡುಕಿದ್ರು ನಮಗೆ ಭೂಮಿಯ ಋಣ ಇದ್ದಿದ್ದು ನಮ್ಮೂರಲ್ಲಿ ಶಿಗ್ಗಾಂವಲ್ಲಿ.
ನಾವಾ ಅಲ್ಲ ಮಮ್ಮಿ, ಇಟ್ರುಕಲ್ಲ ಡ್ಯಾಡಿ ಬಾಗ್ಲ ಲಕ್ಷಣ ತಾನೆ.
ಸೊ ಇದು ನಮ್ಮ ಶಿಗ್ಗಾಂವ್ ಸೈಟು. ತುಂಬಾ ಖುಷಿ ಆಯಿತು.
ರೋಸ್ ಇಟ್ರಾಕತ್ತಲ್ಲಮ್ಮ, ಇದ್ರಿಗೆ ಯಾಕೆ ಹಾಕಿ ರೊಕ್ಕನ?
ತೊಗೊಂಡು ಆಲ್ಮೋಸ್ಟ್ 1.5 ಇಯರ್ ಹತ್ತತ್ರ ಆಗ್ತಿದ್ರು, ನನಗೆ ಹೋಗೋಕ್ಕೆ ಆಗಿರಲಿಲ್ಲ.
1,00,000. ಸಾವಿರ.
ಹೇಳಿ, ಎಷ್ಟು ಖುಷಿ ಆಗ್ತಾ ಇದೆ?
ಸೊ ಯಾವಾಗ ಹೋದ್ರೂ ಬ್ಯುಸಿ ಶೆಡ್ಯೂಲಲ್ಲೇ ಹೋಗ್ತಾ ಇದ್ವಿ, ಏನೋ ಒಂದು ಆಗ್ತಾಯಿತ್ತು, ಆ ಥರನೇ ಆಗ್ತಾಯಿತ್ತು.
ತುಂಬಾ ಖುಷಿ ಆಯ್ತು. ಬಿಸಿಲು ಕಣ್ಣ ಬಿಡಕ್ಕಾಗ್ತಿಲ್ಲ.
ಬಿಸಿಲು ಕಣ್ಬಿಡಕ್ ಆಗ್ತಿಲ್ಲ.
ಇವರು ಇದನ್ನ ಅಡ್ಡ ಹಾಕೊಂಡಾರ ನಮ್ದು. ಇದನ್ನ ಕರೆಕ್ಟ್ ಹಾಕ್ಯಾರ.
ಭೂಮಿ ತಾಯಿಗೆ ನಮಸ್ತೆ ಮಾಡಿಕೊಂಡು ಖುಷಿಯಿಂದ ದುಃಖದಿಂದ ಅದನ್ನ ಹಣೆಗೆ ವಿಭೂತಿ ಥರ ಹಚ್ಕೊಂಡು, ಸೊ ಫೈನಲಿ
ಬಾಯ್ ಬಾಯ್.
ನಮ್ಮ ಸೈಟ್ ಅದೃಷ್ಟ ಅಂದ್ರೆ
ಜಾಗನ ನೋಡಿಕೊಂಡು ಮತ್ತೆ ವಾಪಸ್ ಊರಿಗೆ ಹೊರಟ್ವಿ.
ಗಂಟೆ 15 ನಿಮಿಷ ಆಗಿರಬಹುದು. So we are very much hungry hungry ನಾವು. ಭಾಳ ಹೊಟ್ಟೆ ಹಸಾವು. ಈಗ ಊಟ ಮಾಡ್ಬೇಕು, ರೆಸ್ಟ್ ಮಾಡ್ಬೇಕು.
ಅಡ್ಗೆ ಮಾಡ್ಯಾರ, ನಾವು ಸುಮ್ಮನೆ ಮಕ್ಕೊಂಡು.
ಮಾಡ್ಬೇಡ ಬಿಡ್ರಿ, ಅಡ್ಗೆ ಯಾಕೆ ಮಾಡ್ತೀರಿ? ಪಡ್ಡು ಐತಿ, ಹಿಟ್ಟು ಐತಿ,
ಮಜ್ಜಿಗೆ ಐತೆ, ಮಜ್ಜಿಗೆ ಒಂಚೂರು.
ಸಾಕಷ್ಟೇ.
ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ, ಹಿಂಡಿ, ಪಲ್ಯ ನೋಡಿದರೆ ಯಾರಿಗೆ ತಾನೇ ಬಾಯಲ್ಲಿ ಜೊಲ್ಸೋರಲ್ಲ ಹೇಳಿ. ಸೊ ಬಾಯಲ್ಲಿ ನೀರು ಬರ್ತಿತ್ತು. ಊಟ ಮಾತ್ರ ಸಖತ್ತಾಗಿತ್ತು.
ಈ ಕಡೆ ತಿರ್ಕೊಂಡು ಹೇಳ್ಬೇಕು, ಯಾರು ಮಾಡಿರೋದು ಹೇಳು ದೊಡ್ಡಮ್ಮಂಗೆ ಸೂಪರ್ ಅಂತ.
ಪಿಂಕಿ ಚೆನ್ನಾಗಿ ಮಾಡಲ್ಲ ಅಲ್ವಾ? ಪಿಂಕಿಗೆ ಪಲಾವ್ ಮಾಡಕ್ ಬರಲ್ಲ, ರೊಟ್ಟಿ ಮಾಡಕ್ ಬರಲ್ಲ. ಪಿಂಕಿ ಏನೇನು ಟೇಸ್ಟ್.
ಏನೇ ಮಾಡಿದ್ರು ನಮ್ಮ ಪಿಂಕಿ.
ಸೊ ಊಟ ಮಾಡ್ಕೊಂಡು ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆಗೆ ಇದು ಸಜ್ಜೆ ಹೋಳಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ಒಲೆ ಮೇಲೆ ಕಾಯಕ್ಕೆ ಇಟ್ಟಿದ್ರು. ಸೊ ಇದಕ್ಕೆ ಕೊಬ್ಬರಿ ತುರಿ ಹಾಕಿದ್ದಾರೆ, ಅದಾದಮೇಲೆ ಬೆಲ್ಲದ ಪಾಕ ಮತ್ತು ಇಲ್ಲಿ ಸಣ್ಣ ರವೆನ ಇಟ್ಕೊಂಡಿದ್ದೀವಿ. ಸೊ ರವೆನ ನಿಧಾನಕ್ಕೆ ಹಾಕ್ತಾ ಹಾಕ್ತಾ ಹೆಸರು ಬಂದಂಗೆ ಈ ಥರ ಮುದ್ದೆ ತಿರುಗ್ತೀವಲ್ಲ ಆ ಥರ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಸಜ್ಜೆ ಹೋಳಿಗೆ ತುಂಬಾ ಚೆನ್ನಾಗಿತ್ತು. ಸೊ ಇದಷ್ಟು ಆಗುವಷ್ಟರಲ್ಲಿ ಸಂಜೆ ಆಗೋಗ್ಬಿಟ್ಟಿತ್ತು, 7 ಗಂಟೆ. ಅಷ್ಟೊತ್ತಿಗೆ ನಮ್ಮ ನಾಗಣ್ಣವರು ಅವ್ರ ಕೆಲಸ ಮುಗಿಸ್ಕೊಬರೋಕೆ ಹೋದರು. ಸೊ ಹಾಲು ಕರ್ಕೊಂಡು ಅವನು ಹಾಲು ಹಾಕಕ್ಕೆ ಹೋದ. ಅದಾದಮೇಲೆ ಮತ್ತೆ ನಾವು ನಮ್ಮ ಕಾರ್ದು ಒಂದು ಫೋಟೋ ತೊಗೊಂಡ್ವಿ, ಏಕೆಂದರೆ ನಮ್ಮ ಮಾಮ ಹೆಸರೆಲ್ಲ ಬರ್ಸ್ಬಿಟ್ಟಿದ್ರು. ಸೊ ನಮ್ಮ ಫೇವ್ರೆಟ್ ಬಾಬಾ ಅವರಿದ್ದಾರೆ, ಕಿಯಾನ್, Chanasya, ನಾಗರಾಜ್, ಪುಟ್ಟರಾಜ್, ಸಹನಾ ಅಂತ ಹೇಳ್ಬಿಟ್ಟು.
ಗಂಟೆ ಒಮ್ಮೆ ನಾಳೆ ಊರಿಗೆ ಹೋಗ್ಬಿಡೋಣ.
ಸೊ ನೋಡಿ ಮೇಡಮ್ ಹೋಮ್ವರ್ಕ್ ಬರೀದಲ್ಲೇ ಆಟ ಆಡ್ತಾಯಿದ್ರು, ಅದಕ್ಕೆ ಊರಿಗೆ ಹೋಗೋಣ ಅಂತ ಹೇಳ್ತಾ ಇದ್ದೆ.
ಸುಮ್ಮನೆ ಹೋಮ್ವರ್ಕ್ ಬರೆಯಲ್ಲ ಏನಿಲ್ಲ.
ಸೊ ಫೈನಲಿ ಸಜ್ಜೆ ಹೋಳಿಗೆ ಈ ಥರ ಗಂಟು ಕಟ್ಬಿಟ್ಟು ಮುದ್ದೆ ಥರ ದೊಡ್ಡ ಗುಂಡು ಮಾಡಿಬಿಟ್ಟು ಆರೋದಕ್ಕೆ ಇಟ್ಟಿದ್ವಿ, ಸ್ವಲ್ಪ ಆರಬೇಕು. ಸೊ ಅದಾದಮೇಲೆ ಮಾಮೂಲಿ ಒಬ್ಬಟ್ಟು ಮಾಡ್ತೀವಲ್ಲ ಆ ಥರ ಮಾಡಿದ್ವಿ.
ಕಾಯಿ ಪಾತ್ರೆ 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 ಹಳೆ ಕವಡ ಪಾತ್ರೆ ಸೀಸೆ.
ಪಾತ್ರೆ ಎಲ್ಲ ತೊಳೆದಾಯ್ತು. ಇವಾಗ ಮತ್ತೆ ರಾತ್ರಿ ಊಟಕ್ಕೆ ಹೋಗಬೇಕು. ರಾತ್ರಿ ಊಟ ಅಂದರೆ ಪಡ್ಡಿನ ಹಿಟ್ಟಿತ್ತಲ್ಲ, ಸೊ ಅದರಲ್ಲೇ ಆ ಮಮ್ಮಿ ದೋಸೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಪಡ್ ತಿನ್ನೋರು ಪಡ್ ತಿಂದರು, ನಾವು ದೋಸೆ ತಿಂದ್ವಿ. ದೋಸೆ ತಿಂದು ನೆಕ್ಸ್ಟ್ ನಾವು ಕೈ ಹಾಕಿದ್ದು ಹೋಳ್ಗೆ ಮಾಡೋಕೆ. ಸೊ ನೋಡಿರಿ ಇಲ್ಲಿ ಎಲ್ಲ ಹೋಳ್ಗೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಹೂರ್ಣ ರೆಡಿ ಮಾಡ್ಕೊಂಡು ಸಜ್ಜಿ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕೆ ಇಷ್ಟೊಂದು ಸಜ್ಜಿ ಹೋಳ್ಗೆ ಮಾಡೋಕೆ ಅಂತೀವಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಕತಿ. ಸೊ ಆ ಕ್ಯೂರಿಯಾಸಿಟಿ ನಿಮಗಿದ್ರೆ ಈ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಶಾಂತಮ್ಮ ಅಂತೂ ಹೋಳ್ಗಿನ ಬರೀ ಎಣ್ಸದ್ದು ಎಣ್ಸಿದ್ದು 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 ಎಷ್ಟಾದವು ಎಷ್ಟಾದವು ಅಂತ. ಸೊ ಆಲ್ಮೋಸ್ಟ್ ಒಂದು 50ರಿಂದ 60 ಅಥವಾ 70 ಹೋಳಿಗೆ ಏನೋ ಮಾಡಿದ್ವಿ ಅನಿಸುತ್ತೆ ಇದು ಫಸ್ಟ್ ಡೇ. ಸೊ ಅದಾದಮೇಲೆ ತುಂಬ ಟಯರ್ಡ್ ಆಗಿತ್ತು, ಬೆವರು ಸುರಿತಾ ಇತ್ತು. ಈ ವಿಡಿಯೋ ತುಂಬ ಇಷ್ಟ ಆಗಿದ್ದರೆ, ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.